ಪುತ್ರ, ಜ್ಞಾನಪೀಠ ಪಡೆದ ಸಾರಸ್ವತ ಲೋಕದ ಮಿತ್ರ, ಕರುನಾಡಿನ ಅಭಿಮಾನಿಗಳ ಪ್ರೀತಿಗೆ ಪಾತ್ರ, ಅವರೇ ನಮ್ಮ ವಿಶ್ವಮಾನವ ಕುವೆಂಪು ಮಾತ್ರ. ಅವರೇ ನಮ್ಮ ವಿಶ್ವಮಾನವ ಕುವೆಂಪು ಮಾತ್ರ. ಆತ್ಮ ಸಾಧನೆಯಲ್ಲಿ ಸದಾ ನಿರತ ಋಷಿಕವಿ, ಕರುನಾಡಿನ ದಿಗ್ದಿಗಂತಗಳಲ್ಲಿ ಸಾಹಿತ್ಯ ಹರಡಿದ ಮೇರುಕವಿ, ಜ್ಞಾನೋಪಾಸನೆ ಸೌಂದರ್ಯೋಪಾಸನೆಯ ಅಭಿನ್ನ ಶಕ್ತಿಯ ಉದಯರವಿ, ಅವರೇ ನಮ್ಮ ಕುವೆಂಪು, ಕುವೆಂಪು ನಾಮದ ರಾಷ್ಟ್ರಕವಿ. ಅವರೇ ನಮ್ಮ ಕುವೆಂಪು ನಾಮದ ರಾಷ್ಟ್ರಕವಿ. ಕನ್ನಡದ ಪ್ರಖ್ಯಾತ ಕವಿವರ್ಯ, ಮಲೆನಾಡಿನ ಸಾಹಿತ್ಯ ಉಣಬಡಿಸಿದ ಸೂರ್ಯ, ಮೆಚ್ಚುವಂಥದ್ದು ಸಾಹಿತ್ಯ ಲೋಕದಿ ಅವರ ಘನ ಕಾರ್ಯ, ಅವರೇ ನಮ್ಮ ಕನ್ನಡ ಡಿಂಡಿಮತೆ ಸಾರಿದ ವಿಶ್ವವರ್ಯ. ಅವರೇ ನಮ್ಮ ಕನ್ನಡ ಡಿಂಡಿಮತೆ ಸಾರಿದ ವಿಶ್ವವರ್ಯ. ಹೊತ್ತರ ಹೊಂಗನಸಿನ ವಿದ್ಯಾರ್ಜನೆಯ ಹೊಣೆ, ಮಾನಸ ಗಂಗೋತ್ರಿಯಡಿ ಶಿಷ್ಯಕೋಟಿಯ ಸಾಧನೆ, ಗುರು ಪರಂಪರೆಯಡಿ ಹಿರಿಜೀವಕ್ಕೆ ಗೌರವಾರ್ಪಣೆ, ಮಾಡಿದರ ಉನ್ನತ ಮೌಲ್ಯಾಧಾರಿತ ಶಿಕ್ಷಣದ ಸಮರ್ಪಣೆ, ಮಾಡಿದರ ಉನ್ನತ ಮೌಲ್ಯಾಧಾರಿತ ಶಿಕ್ಷಣದ ಸಮರ್ಪಣೆ. ಸಾಹಿತ್ಯ ಸಾಗರದಿ ಮಿಂಚಿದ ಮಹಾನ್ ಚೇತನ, ಬಯಸಲಿಲ್ಲ ಎಂದೆಂದಿಗೂ ಮಾನ ಸನ್ಮಾನ, ಕನ್ನಡದೇಳ್ಗೆಗಾಗಿ ಮುಡಿಪಾಗಿಟ್ಟರು ತನು ಮನ ಧನ, ಅವರೇ ನಮ್ಮ ಕುವೆಂಪು ನಾಮದ ದಿವ್ಯಚೇತನ. ಅವರೇ ನಮ್ಮ ಕುವೆಂಪು ನಾಮದ ದಿವ್ಯಚೇತನ. ನಿಸರ್ಗವ ಸ್ವರ್ಗದಂತೆ ಕಾಣುವ ಅವರ ಭಾವ, ಮಲೆನಾಡಲಿ ಕಂಡಂಥ ಪ್ರಕೃತಿ ಅನುಭವ, ಕನ್ನಡ ನಾಡು ನುಡಿಗಳಿಗೆ ತುಂಬಿದ ವೈಭವ, ಅವರೇ ನಮ್ಮ ಮೇಲು ಕೀಳು ತೊರೆದು ಒಂದಾಗಿಸಿದ ವಿಶ್ವಮಾನವ. ಅವರೇ ನಮ್ಮ ಮೇಲು ಕೀಳು ತೊರೆದು ಒಂದಾಗಿಸಿದ ವಿಶ್ವಮಾನವ. ಮನುಜಮತ ವಿಶ್ವಪಥ ಸಾರಿದ ವಿಷಯ, ಪ್ರತಿ ಮನುಜನಲ್ಲಿ ಓಡಿಸಲಿ ಜಾತಿ ಭೇದ ಭಿನ್ನಾಭಿಪ್ರಾಯ. ಹೇ ಉದಯರವಿಯೇ, ನೀ ಇನ್ನೊಮ್ಮೆ ಧರೆಗಿಳಿದು ಬಂದು ತೆರೆ ಕನ್ನಡಿಗರ ಭಾಗ್ಯೋದಯ. ಹೇ ಉದಯರವಿಯೇ, ನೀ ಇನ್ನೊಮ್ಮೆ ಧರೆಗಿಳಿದು ಬಂದು ತೆರೆ ಕನ್ನಡಿಗರ ಭಾಗ್ಯೋದಯ ಎಂಬುದೇ ಈ ಕವಿಯಿತ್ರಿ ಭಾರತಿಯ ಆಶಯ.